Hi friends, welcome back to my channel. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮಕ್ಕಳ ಜೊತೆ, ನಮ್ಮ tuition ಮಕ್ಕಳ ಜೊತೆ ಕೂಡ ಹೇಗೆ new yearನ welcome ಮಾಡಿದ್ವಿ, ಸೆಲೆಬ್ರೇಟ್ ಮಾಡಿದ್ವಿ, ಹಾಗೆ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ತುಂಬ ಲೆಂದಿ ಆಗಿರೋದ್ರಿಂದ ಎರಡು ಪಾರ್ಟ್ ಮಾಡಿದ್ದೀನಿ. ಇದು ಮೊದಲೇ ಪಾರ್ಟ್ ಬಂದುಬಿಟ್ಟು ಈ ವಿಡಿಯೋನಲ್ಲಿ ಈಗೆಲ್ಲ ಪ್ರಿಪ್ರೇಷನ್ ಎಲ್ಲ ಏನು ಮಾಡ್ತಾಯಿದ್ದೆ, ಸಡನ್ನಾಗಿ ಮಕ್ಕಳು ಕೂಡ ಸೆಲೆಬ್ರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿದರು. ಸೊ ನೆಕ್ಸ್ಟ್ ಡೇನೇ ಇತ್ತು ಪ್ರಿಪ್ರೇಷನ್ ಮಾಡೋದು. ಪ್ರಿಪ್ರೇಷನ್ ಏನು ಮಾಡಬೇಕು ಅಂತಲೇ ನನಗೆ ಐಡಿಯಾಸ್ ಇಲ್ಲ. ಬಟ್ ಹೇಗಾಗುತ್ತೋ ಏನಾಗುತ್ತೋ, ಆದರೂ ಕೂಡ ಯೂನಿಕ್ಕಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಮಕ್ಕಳಿಗೂ ಕೂಡ ಖುಷಿ ಕೊಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇತ್ತು ನನಗೆ. ಸೊ ಹಾಗಾಗಿ ಹೇಗೋ ಮಾಡ್ತಾಯಿದ್ದೀನಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಏನೆಲ್ಲ ಆಗುತ್ತೆ ನೋಡಬೇಕು. ಸೊ ಮೇಲ್ಗಡೆ ಟೆರೆಸಲ್ಲಿ ಮಾಡೋಣ ಅಂದ್ಕೊಂಡ್ವಿ. ಅಲ್ಲಿ ಲೈಟಿಂಗ್ಸ್ ವ್ಯವಸ್ಥೆ ಸ್ವಲ್ಪ ಸರಿಯಾಗಿರಲಿಲ್ಲ, ಜಸ್ಟ್ ಸ್ಟ್ರೀಟ್ ಲೈಟ್ ಬೆಳಕು ಮಾತ್ರ ಸಿಗ್ತಾಯಿತ್ತು. ಸೊ ಹಾಗಾಗಿ ಮನೆ ಮುಂದ್ಗಡೆನೇ ನಮ್ಮದು ಕೂಡ ತುಂಬ ದೊಡ್ಡ ಕಾಂಪೌಂಡ್ ಆಗಿರೋದ್ರಿಂದ ಅಲ್ಲಿ ಸಾಕಷ್ಟು ಸ್ಪೇಸ್ ಇತ್ತು. ಮಕ್ಕಳು ಆರಾಮಾಗಿ ಆಟ ಆಡಿಕೊಂಡು ಏನಾದರೂ ಮಾಡ್ಬೋದಿತ್ತು. ಹಾಗಾಗಿ ಅವ್ರಿಗೆ ಒಂದಿಷ್ಟು ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಅಂದ್ಕೊಂಡು ಈ ರೀತಿ ಸಿಂಪಲ್ಲಾಗಿ ನಾನು ಮಾಡಿದ್ದೆ. ಆದರೂ ಕೂಡ ಇಷ್ಟೇ ಸಿಂಪಲ್ ಅಂತ ಅನಿಸಿದ್ರು ತುಂಬಾ ಚೆನ್ನಾಗಿ ಅನ್ನಿಸ್ತು. ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ ನಾವು ಎಲ್ಲರೂ ಕೂಡ. ಸೊ ಮಕ್ಕಳೆಲ್ಲ ತುಂಬ ಒಂದು ಎಕ್ಸೈಟ್ಮೆಂಟಲ್ಲಿ ಕಾಯ್ಕೊಂಡು ರೆಡಿಯಾಗಿ ಬಂದಿದ್ದಾರೆ, ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಅವರು ತಮ್ಮಷ್ಟಕ್ಕೆ ತಾವೇ ತುಂಬಾ ಎಲ್ಲ ಮಕ್ಕಳು ಸೇರಿಬಿಟ್ಟು ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಟೋಟಲಿ ಡೆಕೋರೇಷನ್ ಹತ್ತತ್ರಕ್ಕೆ ಮುಗಿತಾ ಬಂತು. ಸೊ ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಯಾಕೆ ಅಂತಂದರೆ ಇದು ಜಸ್ಟ್ ನಾವು tuitionನಲ್ಲಿ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಅಷ್ಟೇ ಅಲ್ಲದೇ ಸೊ ವಿಡಿಯೋ ರೆಕಾರ್ಡಿಂಗ್ ಕೂಡ ಇದೆ, ನಿಮಗೂ ಕೂಡ ಶೇರ್ ಮಾಡಬೇಕು ಅನ್ನೋ ಒಂದು ಖುಷಿ ಕೂಡ ಇದೆ. ಹಾಗಾಗಿ ಹೇಗೆ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಆದಷ್ಟು ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಹೋಪಲ್ಲಿ ಸಡನ್ನಾಗಿ ಮಾಡಿರೋ ಪ್ಲ್ಯಾನ್ ಆದರೂ ಕೂಡ ಸಡನ್ನಾಗಿಯೇ ಇದು ನನಗೆ ಇದೆಲ್ಲ ಮಾಡಬೇಕು ಅಂತ ಗೊತ್ತಿದ್ದರೂ ಕೂಡ ನನಗೆ ಏನೆಲ್ಲ ಮಾಡಬೇಕು ಅನ್ನೋ ಐಡಿಯಾಸೇ ಇರಲಿಲ್ಲ. ಸಡನ್ನಾಗಿ ಮಕ್ಕಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ನೇನು ಟೈಮ್ ಆಗ್ತಾ ಬಂತು ಅಂದಾಗ ಇವೆಲ್ಲ ಪ್ಲ್ಯಾನ್ಗಳನ್ನು ಮಾಡಿದ್ದು. ಸೊ ಇವಾಗ ಕೇಕ್ ಕೂಡ ಬಂತು. ನಾನು ಆ್ಯಕ್ಚುಲಿ ಮಕ್ಕಳಿಗೆ ಅವರ ಹೆಲ್ತ್ ಕೂಡ ನೋಡಿಕೊಂಡು ಈ ರೀತಿ ಸಿಂಪಲ್ ಆಗಿರೋ ಕೇಕನ್ನೇ ರೆಡಿ ಮಾಡಿಸಿರೋದು. ಯಾಕೆಂತಂದರೆ ಕ್ರೀಮ್ ಇರೋದೆಲ್ಲ ಕೂಡ ಮಕ್ಕಳಿಗೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅಂದ್ಕೊಂಡು ಅವರ ಸೇಫ್ಟಿ ಕೂಡ ನೋಡಿಕೊಂಡು ಈ ರೀತಿ ಸಿಂಪಲ್ಲಾಗಿಯೇ ಕೇಕನ್ನು ರೆಡಿ ಮಾಡಿಸಿರೋದು.
ಹ್ಞೂ ಸರಿ, ಒಂದು ಸೆಕೆಂಡ್. ಹಾಯ್ ಮಾಡ್ರಿ ಎಲ್ಲರು.
Bye.
ಹೊಸ ವರ್ಷದ ಶುಭಾಶಯಗಳು. Happy new year to you all.
Same to you, ma'am.
Thank you. ಇವತ್ತು ನಾವು ನಿಮ್ಮ ಆಸೆ ಅಂತಾನೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದ್ರು, ಹೌದಾ? ಸೊ ಅದಕ್ಕಾಗಿ ನಾವು ನಿಮ್ಮ tuition ಕ್ಲಾಸಲ್ಲಿ ಇವತ್ತು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
Yes.
ಫಸ್ಟ್ ಇಲ್ಲಿ ನಾವು ಆ, ಒಂದು ಸಾಂಗ್ ಮುಖಾಂತರ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ಕಲ್ಚರಲ್ ಆಕ್ಟಿವಿಟೀಸ್ ಏನೆಲ್ಲ ಪ್ರಿಪೇರ್ ಆಗಿದ್ದೀರಿ ಅದನ್ನು ಕೂಡ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ಒಂದಿಷ್ಟು ಫನ್ ಗೇಮ್ಸ್ನ ಮಾಡಿಬಿಟ್ಟು ಈ ನ್ಯೂ ಇಯರ್ನ ನಾವು welcome ಮಾಡಿಕೊಂಡು ಮತ್ತೆ ಎಂಜಾಯ್ ಮಾಡೋಣ. ರೆಡಿ ಎಲ್ರು?
Yes, miss.
Very good. ಇವಾಗ ಶಿವಾನಿ ಶಿವಾನಿ ಕಡೆಯಿಂದ ಒಂದು ಗೀತೆ, ಇದರಿಂದ ನಾವು ಸ್ಟಾರ್ಟ್ ಮಾಡೋಣ. ಇಲ್ಲೇ ನಿಂತ್ಕೊಂಡು ಮಾಡೋಣ.
Hi, hello, my name is Shivani.
ಇಲ್ಲಿ ಬರ್ತಾ ನಮ್ಮ Shivani ಅಷ್ಟೇ.
I am studying in third standard. I sing a song.
ಎಲ್ಲಿ
ಮುಂದೆ ಮುಂದೆ ಒಂದು ಸೆಕೆಂಡ್, ಸ್ಟಾರ್ಟ್.
Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Saraswati Namastubhyam Varade Kamarupini Vidyarambham Karishyami Siddhir Bhavatu Me Sada. Guru Brahma Guru Vishnu Guru Devo Maheshwara Guru Sakshat Parabrahma Tasmai Shri Gurave Namaha. ಓ ತಾಯೇ ಭಾರತಿ ನಿನಗೆ ಪದಾರತಿ, ಓ ತಾಯೇ ಭಾರತಿ ನಿನಗೆ ದೀಪದಾರತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ, ತಾಯೇ ಪ್ರೀತಿ ಭಾರತಿ ಚಂದ ನಿನ್ನ ಸಂಸ್ಕೃತಿ. ಜಯಗೀತೆ ಹಾಡುವ ನಮ್ಮ ನಾಡ ದೇವಿಗೆ, ವಂದನೆಯ ಮಾಡುವ ನಮ್ಮ ಹೊತ್ತ ತಾಯಿಗೆ.
ಅಣ್ಣ, ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಬರ್ತೀರಾ?
ಜನನಿ ಜನ್ಮಭೂಮಿ ಜನನಿ ಜನ್ಮಭೂಮಿ.
ಅವಳು ಬಂದಿರ್ಲಿಲ್ಲ, ಅವಳಿಗೆ ಗೊತ್ತಿಲ್ಲ, ಅದಕ್ಕೆ ಇವತ್ತು ಸೆಲೆಬ್ರೇಷನ್ ಮಾಡ್ತೀವಿ.
ಬಣ್ಣ ಯಾವುದಾದರೇನು, ಭಾಷೆ ಯಾವುದಾದರೇನು, ಭಾರತೀಯರೆಲ್ಲ ಒಂದೇ, ಅಖಂಡ ಭಾರತ ಒಂದೇ.
ಬಾ ಸಾಕು ಬಿಡು, ಕ್ಲೋಸ್ ಮಾಡು. ಏಯ್, ಸೀದಾ ಕುತ್ಕೊಳ್ರಿ, ಅದನ್ನ
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ನೂರು ಧರ್ಮಗಳೇ ಇರಲಿ, ಎಲ್ಲ ಧರ್ಮ ಸಾರ ಬ್ರಹ್ಮ, ಒಂದೇ ನೂರಾರು ಪುರುಷ ನೂರೂರು ಜಾತಿ, ಭಾರತೀಯರೊಂದೇ ಜನನೀ ಜನ್ಮಭೂಮಿಶ್ಚ ಸ್ವರ್ಗ.
ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ರ, ಡೋರ್ ಕ್ಲೋಸ್ ಮಾಡಿ.
Thank you.
Club ಸಾಕ್ರಿ.
ಗಣೇಶ ಸ್ತೋತ್ರ ಮತ್ತು ಸರಸ್ವತಿ ಸ್ತೋತ್ರದ ಮುಖಾಂತರ, ಹಾಗೆ ನಿಮ್ಮ ವಿದ್ಯಾ ಗುರುವಿನ ಒಂದು ನೆನಪನ್ನು ಮಾಡ್ಕೊಳ್ಳೋ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದಂಥ ಶಿವಾನಿಗೆ ಧನ್ಯವಾದಗಳು. ನೆಕ್ಸ್ಟು ನಯನ ಹಾಗೂ ಸಂಗಡಿಗರಿಂದ ಹಾಂ ಎಲ್ಲರೂ ಬನ್ನಿ.
ಇದು ನಮ್ಮ ಮಕ್ಕಳಿಗೆ ಅಂತೂ ತುಂಬಾ ಇಷ್ಟವಾಗಿರೋ ಒಂದು ಫೇವ್ರೇಟ್ ಆಗಿರೋ ಒಂದು ಸೆಷನ್ ಅಂತಲೇ ಹೇಳ್ಬೋದು. ಸೊ ಫುಲ್ಲು ಎಲ್ಲರೂ ಕೂಡ ನಾನು ಅದು ಮಾಡಬೇಕು, ನಾನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಸಾಂಗ್ ಬೇಕು, ಈ ಸಾಂಗ್ ಬೇಕು ಅಂತ ಸಾಂಗ್ ಲಿಸ್ಟ್ಗಳನ್ನು ಕೊಡ್ತಾನೇ ಇದ್ದರು ಇಷ್ಟು ಉದ್ದ ಉದ್ದ. ನಮಗಂತೂ ಸರ್ಚ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಜೊತೆಗೆ ಅದರಲ್ಲಿ ಕೂಡ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋದು ಕೂಡ ಬೇರೆ ಬೇರೆ ಸಾಂಗ್ಸ್ಗಳನ್ನು. ಸೊ ಇಲ್ಲಿ ನೋಡ್ತಿರ್ಬೋದು, ಇದು ರಿಮಿಕ್ಸ್ ಸಾಂಗಿಗೆ ಇವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದನ್ನು ನಾನು ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಸೊ ನಾನು ಇದೇ ವಿಡಿಯೋನೇ ಕಾಪಿರೈಟ್ ಬಂದರೆ ಬರಲಿ ಅಂತಲೂ ಇನ್ನೊಂದು ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಅದರ ಲಿಂಕು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿ ಚೆಕ್ ಮಾಡಿ ಮಕ್ಕಳು ಹೇಗೆಲ್ಲ ಡ್ಯಾನ್ಸ್ ಮಾಡಿದರು ಅಂತ ಅಲ್ಲಿ ಕಂಪ್ಲೀಟಾಗಿ ನೀವು ಕೂಡ ನೋಡ್ಬೋದು. ಇಲ್ಲಿ ಬರೀ ವಿದೌಟ್ ವಾಲ್ಯೂಮ್ ಬರ್ತಾ ಇದೆ, ಅಲ್ಲಿ ವಾಲ್ಯೂಮ್ ಸಮೇತ ನಿಮಗೆ ಸಿಗುತ್ತೆ. ಸೊ ಯಾರಾದರೂ ನೋಡೋದಕ್ಕೆ ಇಂಟ್ರೆಸ್ಟ್ ಇರೋರು ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುವಂಥ ಆ ಲಿಂಕ್ಗೂ ಕೂಡ ಶೇ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ನನಗಂತೂ ಈ ಥರ ಮಕ್ಕಳನ್ನ ಖುಷಿ ಖುಷಿಯಾಗಿಡೋದು ಅಂದರೆ ಇನ್ನೂ ಖುಷಿನೇ. ಆ ಮಕ್ಕಳ ಜೊತೆಗೆ ನನಗೂ ಕೂಡ ತುಂಬಾ ಖುಷಿ ಆಯಿತು. ಸೊ ಹೇಗೆಲ್ಲ ಕಾರ್ಯಕ್ರಮ ನಡೀತಾ ಇದೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಿ. ಅದರಲ್ಲೂ ಕೂಡ ಇದು ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇದೆ ಅಲ್ವಾ ಅನ್ನೋ ಒಂದು ಭಯದಲ್ಲಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಮಾತಾಡೋದಕ್ಕೂ ಕೂಡ ಆದಷ್ಟು ನನಗೆ ಸ್ವಲ್ಪ ಮಾತಾಡೋದಕ್ಕೆ ಭಯ ಕೂಡ ಆಗುತ್ತೆ. ಜೊತೆಗೆ ನನಗೆ ಸ್ಟೇಜ್ ಕರೇಜ್ ಇದೆ, ಬಟ್ ಇಲ್ಲಿ ಏನಪ್ಪ ಅಂತಂದರೆ ಈ ವಿಡಿಯೋ ರೆಕಾರ್ಡಿಂಗ್ ಅಂತ ಅಂದಾಗ ಸ್ವಲ್ಪ ಮಾತಾಡೋದು ಏನಪ್ಪ ಅಂತ ಗೊತ್ತಾಗಲಿಲ್ಲ. ಹೇಗೆಲ್ಲ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿರೋದು, ಈ ಕಾರ್ಯಕ್ರಮ ಹೇಗೆ ನಡೆಯುತ್ತೋ ಅನ್ನೋ ಒಂದು ಭಯದಲ್ಲಿ ಕೂಡ ನಾನು ಏನು ಮಾತಾಡ್ತಿದ್ದೀನಿ ಅಂತ ಗೊತ್ತಾಗಲಿಲ್ಲ. ನೀವು ನೋಡ್ತಿರ್ಬೋದು, ನಾನು ಮಾತಾಡಬೇಕಾದ್ರೆ ತುಂಬ ಭಯ ಅಲ್ಲಿ ಕಾಣಿಸ್ತಾ ಇದೆ ನನ್ನ ಕಣ್ಣಲ್ಲಿ. ಹಾಗಾಗಿ ಹಾಗೆ ಸಿಂಪಲ್ಲಾಗಿ ಮಾಡಿದ್ವಿ.
ಸೊ ಹೇಗಿತ್ತು ಏನು ಅಂತೇಳ್ಬಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ನ್ಯೂ ಇಯರ್ನ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿರಲಿಲ್ಲ. ತುಂಬಾ ಖುಷಿಯಾಯಿತು ಮಕ್ಕಳ ಜೊತೆ ಈ ರೀತಿಯಾಗಿ ಎಲ್ಲ ಸೆಲೆಬ್ರೇಟ್ ಮಾಡಿರೋದು. ಇದ್ರ ಜೊತೆ ಜೊತೆಗೆ ನಾವು ಕೂಡ ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ಕೂಡ ಮಕ್ಕಳ ಜೊತೆಗೆ ತುಂಬಾ ಎಂಜಾಯ್ ಮಾಡಿದರು, ಅದು ಒಂದು ತುಂಬಾ ಖುಷಿ ಆಯಿತು. ಸೊ ಇದು ಇನ್ನೂ ಜಸ್ಟು ಪಾರ್ಟ್ ಒನ್ ಆಗಿರೋದ್ರಿಂದ ಈ ಪಾರ್ಟ್ ಒನ್ನಲ್ಲಿ ಇದನ್ನು ಮಾತ್ರ ನೀವು ನೋಡ್ತಾ ಇದ್ದೀರಿ. ಇನ್ನೂ ಒಂದು ಪಾರ್ಟಲ್ಲಿ ಮಕ್ಕಳಿಗೆ ಇನ್ನೂ ಒಂದು ತುಂಬಾ ಎಂಜಾಯ್ ಮಾಡಿದಂಥ ಮೂಮೆಂಟ್ ಅದು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರಲ್ಲಿ ಏನು ಅಂತಂದರೆ ಮಕ್ಕಳಿಗೆ ಫನ್ ಗೇಮ್ಸ್ಗಳನ್ನು ನಾವಿಲ್ಲಿ ಅರೇಂಜ್ ಮಾಡಿದ್ವಿ. ಇದೆಲ್ಲ ಡಾನ್ಸ್ ಎಲ್ಲ ಕೂಡ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೆಲ್ಲ ಇತ್ತು, ಅವರು ಏನೆಲ್ಲ ಪ್ರಿಪೇರ್ ಆಗಿ ಬಂದಿದ್ರೋ ಅದೆಲ್ಲದೂ ಕೂಡ ಎಲ್ಲ ಮಕ್ಕಳು ಕೂಡ ನಾವು ಇಲ್ಲಿ ಎನ್ಕರೇಜ್ ಮಾಡ್ತೀವಿ. ಸೊ ಹಾಗಾಗಿ ಎಲ್ಲ ಮಕ್ಕಳಿಗೂ ಕೂಡ ಚಾನ್ಸ್ ಕೊಡಲೇಬೇಕಾಗಿತ್ತು. ಹಾಗಾಗಿ ಇವರು ಎಲ್ಲ ಲಿಸ್ಟ್ ಇಟ್ಕೊಂಡು ಬಂದಿದ್ರಲ್ವ, ಎಲ್ರಿಗೂ ಕೂಡ ಫಸ್ಟು ಪ್ರಿಫರೆನ್ಸ್ ಕೊಡೋಣ ಅಂಥೇಳಿ ಎಲ್ರದ್ದು ಒಂದೊಂದನ್ನು ಮಾತ್ರ ನಾನಿಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ತೀರಾ ಲೆಂದಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ತುಂಬಾ ಎಂಜಾಯ್ ಮಾಡಿದರು ಮಕ್ಕಳು ಮಾತ್ರ. ಸೊ ಹಾಗಾಗಿ ಎಲ್ಲದೂ ಕೂಡ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಬಟ್ ಉಳಿದಿರೋದು ಮೇಯ್ನಾಗಿ ಏನೇನಿದೆ ಅದೆಲ್ಲದು ಕೂಡ ಇಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಈ new year ಮಾತ್ರ ತುಂಬ ಸರ್ಪ್ರೈಸಿಂಗ್ ಆಗಿ ಎಲ್ಲ ಒಳ್ಳೆತನವನ್ನು ನಮಗೆ ತಂದುಕೊಡೋದಲ್ಲದೆ ಇನ್ನೂ ಹೊಸ ಹೊಸದನ್ನು ನಾನು ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಅನ್ನೋ ತುಂಬ ದೊಡ್ಡ ಪ್ಲ್ಯಾನ್ ಇದೆ. ಬಟ್ ಆ ವಿಷಯದಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೆ ಕಾಂಪ್ರಮೈಸ್ ಆಗಲ್ಲ. ಈ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಕಡಿಮೆನೇ. ಬಟ್ ಬೇರೆ ಯಾರೋ ಎಂಜಾಯ್ ಮಾಡ್ತೀನಿ, ಅದರಲ್ಲೂ ಕೂಡ ಈ ಥರ ಮಕ್ಕಳೆಲ್ಲ ಎಂಜಾಯ್ ಮಾಡ್ತೀನಿ ಅಂತಂದಾಗ ಅವ್ರನ್ನ ಅವ್ರ ಖುಷಿಯನ್ನು ನಾನು ನೋಡಿ ಖುಷಿ ಪಡ್ತೀನಿ. ಬಟ್ ನನ್ನ ಕಡೆಯಿಂದ ಅಂತ ಬಂದಾಗ ಇದರಲ್ಲಿ ನನಗೆ ಇಂಟ್ರೆಸ್ಟ್ ಕಡಿಮೆ ಇರೋದ್ರಿಂದ ಜಾಸ್ತಿ ನಾನು ಸ್ವಲ್ಪ ನನ್ನ ಒಂದು ವರ್ಕಲ್ಲಿ ಸ್ವಲ್ಪ ಇದರ ಈ ವಿಷಯದಲ್ಲಿ ಮಾತ್ರ ಎಫರ್ಟ್ ಕಡಿಮೆ ನಂದು. ಆದರೂ ಕೂಡ ಅಂದರೆ ಎಫರ್ಟ್ ಕಡಿಮೆ ಅಂತ ಹೇಳೋದಕ್ಕಿಂತ ಯಾವ ರೀತಿ ಅಂತಂದರೆ ನನಗೆ ಪ್ಲ್ಯಾನ್ಸ್ ಈ ವಿಷಯದಲ್ಲಿ ಸಿಗೋದಿಲ್ಲ. ಬೇರೆ ವಿಷಯದಲ್ಲೆಲ್ಲ ತುಂಬ ಪ್ಲ್ಯಾನ್ಸ್ ಮಾಡ್ತಾಯಿರ್ತೀನಿ, ಐಡಿಯಾಸು ನನ್ನ ಹತ್ರ ಬರೋದಿಲ್ಲ ಈ ಒಂದು ಇದರಲ್ಲಿ. ಸೊ ಹಾಗಾಗಿ ಸಿಂಪಲ್ಲಾಗಿಯೇ ನಾನು ನನಗೆ ಬಂದಷ್ಟು ಐಡಿಯಾಸ್ಗಳನ್ನು ಹಾಗೂ ನಮ್ಮ ಮನೆಯವರ ಐಡಿಯಾಸ್ನ ಹಾಗೇ ನಮ್ಮ ತಮ್ಮ ಅವನ ಐಡಿಯಾಸ್ನ ತೊಗೊಂಡ್ಬಿಟ್ಟು ಇಲ್ಲಿ ನಾವು ಎಲ್ಲರೂ ಸೇರಿ ಮಾಡಿದ್ವಿ. ಇನ್ನೊಬ್ಬರು ಮಧ್ಯೆ ಮಧ್ಯದಲ್ಲಿ ಓಡಾಡ್ತಿದ್ರಲ್ವ, ಅವರೇ ನಮ್ಮ ತಮ್ಮ. ಸೊ ನನ್ನ ಸ್ವಂತ ತಮ್ಮ ನನಗಿನ್ನ ಹೆಚ್ಚು ಅಂತಲೇ ಹೇಳಬೇಕು. ಅವನು ಕೂಡ ಅಷ್ಟು ಸಪೋರ್ಟಿವ್ ಆಗಿರ್ತಾನೆ. ಅವನು ಈಗ ಬೇರೆ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಅವನಿಗೂ ಕೂಡ ತುಂಬಾ ಸ್ಕಿಲ್ಫುಲ್ ಎನರ್ಜೆಟಿಕ್ ಪರ್ಸನ್ ಅಂತಲೇ ಹೇಳ್ಬೋದು ಅವನ್ನ. ಹಾಗಾಗಿ ಅವನು ಈ ಒಂದು ಪ್ರೋಗ್ರಾಮ್ ಇಷ್ಟು ಸಕ್ಸಸ್ಫುಲ್ ಆಗೋದಕ್ಕೆ ಅವನು ಕೂಡ ಎಲ್ಲೋ ಒಂದು ಕಡೆ ಅವನಿಗೆ ಈ ಕ್ರೆಡಿಟ್ ಹೋಗಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಮುಖಾಂತರ ಅವನಿಗೂ ಕೂಡ thank you ಹೇಳ್ತೀನಿ. ಸೊ ಒಟ್ಟಿನಲ್ಲಿ ನಮ್ಮ new year ಸೆಲೆಬ್ರೇಷನ್ನು ಇಷ್ಟು ಜೋರಾಗಿ ನಡೀತು. ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿಪಟ್ವಿ, ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಡಾನ್ಸ್ ಮಾಡೋದಲ್ಲದೆ ಇನ್ನೂ ಬಹಳಷ್ಟು ಎಂಜಾಯ್ ಮಾಡಿದರು. ಇದು ಬರೀ ಡಾನ್ಸ್ನಲ್ಲಿ ಮಾತ್ರ ತೋರಿಸ್ತಾ ಇದ್ದಾರೆ, ಇದು ಬಿಟ್ಟು ಕೂಡ ಅವರು ತುಂಬಾ ಎಂಜಾಯ್ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗಿದ್ದರು. ಈ ಒಂದು ನ್ಯೂ ಇಯರ್ನ ಸ್ಪೆಷಲಾಗಿಯೇ welcome ಮಾಡ್ಕೊಂಡ್ವಿ. ಜೊತೆಗೆ ನಮ್ಮ ಒಂದು ಪೂರ್ತಿ ಈ ವರ್ಷ ಪೂರ್ತಿ ಕೂಡ ನಾವು ಹೀಗೆ ಖುಷಿ ಖುಷಿಯಾಗಿ ಮಕ್ಕಳ ಜೊತೆ ಕಳಿಬೇಕು ಅನ್ನೋದೇ ನನ್ನ ಆಸೆ. ಇದೇ ರೀತಿ ಇರ್ ಇರುತ್ತೆ. ಹಾಗೆ ಇದಕ್ಕಿಂತ ಹೆಚ್ಚಿನ ಒಂದು ವಿದ್ಯಾಭ್ಯಾಸದಲ್ಲಿ ಕೂಡ ಅವ್ರಿಗೆ ಒಳ್ಳೆ ಒಳ್ಳೆಯ ಒಂದು ಹೊಸ ಹೊಸ ಕಾನ್ಸೆಪ್ಟ್ಗಳ ಮುಖಾಂತರ ಅವರ ಒಂದು ಡೇಸ್ ಏನಿದೆ ಅಲ್ವಾ, ಅದೆಲ್ಲ ನಡೀತಾ ಇರುತ್ತೆ ಅಂತ ಅವ್ರಿಗೂ ಕೂಡ ಹೇಳಿದ್ದೀನಿ. ಸೊ ಈ ರೀತಿ ಎಲ್ಲ ಬೇರೆ ಬೇರೆ ಆ್ಯಕ್ಟಿವಿಟೀಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಬರೋ ವೀಡಿಯೋಸ್ ಎಲ್ಲ ನಿಮಗೆ ಖುಷಿ ಕೊಡೋವಂಥದ್ದೇ ಆಗಿರುತ್ತೆ. ಸೊ ನೆಕ್ಸ್ಟ್ ವೀಡಿಯೋ ಕೂಡ ಮಕ್ಕಳಿಗೆ ಫನ್ ಗೇಮ್ಸ್ನ ಅರೇಂಜ್ ಮಾಡಿರೋದ್ರಿಂದ ಆ ವಿಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ ವಿಡಿಯೋನು ಕೂಡ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಉಳಿದಿರೋ ಪಾರ್ಟ್ ಟು ಏನಿದೆ ಅದನ್ನು ನೆಕ್ಸ್ಟ್ ನಾನು ನಿಮಗೆ ಶೇರ್ ಮಾಡ್ತೀನಿ.
ಅಕ್ಕ
ಸೊ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ಏನು ಅನ್ನಿಸ್ತು, ಈ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ನಾವು ಮಾಡಿರುವಂಥ ಪ್ಲ್ಯಾನ್ಸ್ ಆಗಿರ್ಬೋದು, ಹಾಂ ಹಾಗೆ ಇನ್ನೂ ಏನೆಲ್ಲ ಐಡಿಯಾಸ್ನ ಮಾಡ್ಬೋದಿತ್ತು ಅಂತ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಅಮ್ಮಗ ಅಕ್ಕ ಅಮ್ಮ ಅಮ್ಮಗ ಅಕ್ಕ ಸೆಂಟ್.
ಅದನ್ನು ಕೂಡ ನೆಕ್ಸ್ಟು ಇದೇ ರೀತಿ ಯಾವುದಾದ್ರೂ ಒಂದು ಇವೆಂಟ್ ಅರೇಂಜ್ ಮಾಡುವಾಗ ನನಗೆ ಯೂಸ್ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಏಕೆ ಅಂತಂದರೆ ನನಗೆ ಈ ಥರ ಐಡಿಯಾಸ್ ತುಂಬಾ ಕಡಿಮೆ. ಹಾಗಾಗಿ ನಿಮ್ಮ ಕಡೆಯಿಂದನೂ ಕೂಡ ಐಡಿಯಾಸ್, ನಿಮ್ಮಲ್ಲಿರುವಂಥ ಐಡಿಯಾಸ್ನ ನನಗೂ ಕೂಡ ಶೇರ್ ಮಾಡಿಕೊಂಡ್ರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಇಷ್ಟೆಲ್ಲ ನಾನು ಅರೇಂಜ್ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಸೊ ಇದೇ ರೀತಿ ಮುಂದಿನ ವೀಡಿಯೋಗಳು ಇದೊಂದು ಪಾರ್ಟ್ ಟು ಆಗಿದ ನಂತರ ನಾನು ಏನು ಹೇಳಿದ್ನಲ್ವ, ಹೊಸ ವರ್ಷಕ್ಕೆ ಹೊಸತನವನ್ನು ನಾನು ಮಕ್ಕಳಿಗೆ ಕೊಡಬೇಕು, ಕಲಿಸಬೇಕು ಅನ್ನೋದೇನಿದೆ ಅದನ್ನೇ ನಾನು ಒಂದು ಆ್ಯಕ್ಟಿವಿಟಿ ಜೊತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಮಿಸ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then, take care. Thanks for watching.